ನಮಸ್ತೆ ಎಲ್ಲರಿಗೂ, Amrutha activity ಚಾನಲ್ಗೆ ಸ್ವಾಗತ. Amrutha activity ಚಾನಲಲ್ಲಿ ಇವತ್ತೊಂದು ಅಡುಗೆ ಹೇಳ್ಕೊಡ್ತಾ ಇದ್ದೀನಿ, ಮೀನು ಸಾಂಬಾರು. ಇದು ಮೀನು ತಿಂದರೆ ಸಪ್ಪೆ ಸಪ್ಪೆ ಆಗಬಾರ್ದು, ಆ ಥರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ಫಿಶನ್ನು ವಾಶ್ ಮಾಡಿ ಇಟ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹುಣಸೆಹಣ್ಣು ಇಷ್ಟನ್ನು ಮಸಾಲೆ ಮಾಡ್ಕೋಬೇಕು. ಆಮೇಲೆ ಈ ಫಿಶ್ಗೆ ಅರಿಶಿನ, ಉಪ್ಪು ಮತ್ತು ಖಾರದ ಪುಡಿ ಹಾಕಿ ನೀಟಾಗಿ ಎಲ್ಲ ಕಡೆ ಹಚ್ಕೋಬೇಕು. ಸರಿಯಾಗಿ ಎಲ್ಲ ಕಡೆಯೂ ಕಲಿಸ್ಕೋಬೇಕು. ಎಲ್ಲದಕ್ಕೂ ಉಪ್ಪು ಖಾರ ನೀಟಾಗಿ ಹತ್ಕೋಬೇಕು. ಇದನ್ನು ನೀಟಾಗಿ ಕಲಿಸ್ಕೊಂಡು ಒಂದು ಐದು ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಡಬೇಕು. ಈ ಥರ ಮಾಡೋದ್ರಿಂದ ಫಿಶಲ್ಲಿ ಸಾಂಬಾರಲ್ಲಿ ತಿನ್ನುವಾಗ ಫಿಶ್ಶು ಸಪ್ಪೆ ಸಪ್ಪೆ ಅನಿಸಲ್ಲ, ತುಂಬ ರುಚಿಯಾಗಿರುತ್ತೆ. ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಿಮ್ಮ ಮನೇಲಿ ನೀವು ಎಷ್ಟು ಬಳಸ್ತೀರೋ ಅಷ್ಟು ಎಣ್ಣೆ. ಎಣ್ಣೆ ಕಾದ್ಮೇಲೆ ಉಪ್ಪು ಖಾರ ಹಚ್ಚಿ ಇಟ್ಟಿರ್ತೀವಲ್ಲ ಅದನ್ನು ಬಿಡಬೇಕು. ಎಲ್ಲ ಫಿಶನ್ನು ಹಾಕಿ ಎಣ್ಣೆಲಿ. ದೊಡ್ಡ ಬಾಣಲೆ ಇಟ್ಕೊಂಡ್ರೆ ಎಲ್ಲನೂ ನೀಟಾಗಿ ಹಾಕೋಬೋದು, ಯಾಕೆಂದರೆ ಇದು ಫಸ್ಟ್ ಫ್ರೈ ಆಗಬೇಕು. ಎಲ್ಲ ಫಿಶನ್ನು ಹಾಕೊಂಬಿಡಿ ಎಣ್ಣೆಲಿ. ಆನಂತರ ಒಂದು ಎರಡು ನಿಮಿಷ ಬಿಟ್ಟು ಫಿಶ್ನ ಎಲ್ಲ ಫಿಶನ್ನು ಒಂದೊಂದಾಗಿ ತಿರುಗಿಸಿ ಹಾಕ್ಕೊಳ್ಳಿ. ಎರಡೂ ಸೈಡು ಫ್ರೈ ಆಗಬೇಕು. ಫಿಶ್ ಸಾರು ಮಾಡಿ ಅದರಲ್ಲಿ ಆಮೇಲೆ ಮೀನನ್ನು ಬಿಡ್ತೀವಲ್ಲ, ಅದು ಅಷ್ಟು ಚೆನ್ನಾಗಿರೋಲ್ಲ ಸಾರು. ಫಿಶ್ ತಿನ್ನಲಿಕ್ಕೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಈ ಥರ ಮಾಡೋದ್ರಿಂದ ಫಿಶ್ ಸಪ್ಪೆ ಇರಲ್ಲ. ಎರಡೂ ಕಡೆ ಹಾಕಿ ತಿರುಗಿಸಿ ಹಾಕಿದ್ಮೇಲೆ ಇರೋ ಮಸಾಲೆನೆಲ್ಲ ಹಾಕೊಂಬಿಡಿ. ರುಬ್ಬಿದ ಮಸಾಲೆನೆಲ್ಲ ಹಾಕಿ, ಜಾರ್ ತೊಳೆದು ಅದು ನೀರು ಹಾಕಿ, ಆನಂತರ ಅದಕ್ಕೆ ಎಷ್ಟು ನೀರು ಬೇಕೋ ನೋಡ್ಕೊಳ್ಳಿ. ಫಸ್ಟೇ ಹೀಗೆ ಹಾಕಿ ಬೇಯಿಸಿದರೆ ತುಂಬ ಬೆಂದೋಗುತ್ತೆ ಅನ್ಕೋಬೇಡಿ. ಫಿಶ್ಶು ಎಣ್ಣೆಲಿ ಹಾಕೋದ್ರಿಂದ ಗಟ್ಟಿಯಾಗಿರುತ್ತೆ, ಒಡೆದೋಗಲ್ಲ. ಸಾರು ಬಿಸಿ ಇದ್ದಾಗ ಫಿಶ್ ಹಾಕ್ತೀವಲ್ಲ, ಅದೇ ಬೇಗ ಒಡೆದೋಗೋದು. ಈ ಪೀಸಸ್ ಎಲ್ಲ ಚೆನ್ನಾಗಿ ಹಾಗೇ ಇರುತ್ತೆ, ಗಟ್ಟಿಯಾಗಿರುತ್ತೆ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸರಿಯಾಗಿ ನೀರು ಹಾಕ್ಕೊಂಡು ಐದು ನಿಮಿಷ ಕುದಿಲಿಕ್ಕೆ ಬಿಡಬೇಕು.
ನೋಡಿ, ಇಷ್ಟು ತೆಳು ಇದ್ದರೆ ಸಾಕು ಸಾರು. ಇನ್ನೇನು ಯಾವ ಪುಡಿನೂ ಹಾಕೋದಿಲ್ಲ ಇದಕ್ಕೆ. ಖಾರ ಉಪ್ಪು ಎಲ್ಲ ಮೊದಲೇ ಹಾಕಿಬಿಟ್ಟಿದ್ದೀವಿ. ಸಾರು ಕುದೀತಾ ಇದೆ, ಐದು ನಿಮಿಷಗಳ ಕಾಲ ಕುದೀಲಿ ಇದು ಸರಿಯಾಗಿ. ನೋಡಿ ಫಿಶ್ಶು ಎಷ್ಟು ಚೆನ್ನಾಗಿದೆ, ಯಾವ ಫಿಶ್ಶು ಕೂಡ ಒಡೆದೋಗಿಲ್ಲ. ಮಸಾಲೆ ಪೂರ್ತಿ ಬೇಯೋವರೆಗೂ ಫಿಶ್ಶೂ ಕೂಡ ಬೆಂದಿದೆ, ಆದರೂ ಫಿಶ್ ಒಡೆಯೋದಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.